ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್ ಹೇಳಿ.
ಸರ್, ನಮಗೊಂದು Maruti Suzuki Swift ಗಾಡಿ ಕಳ್ಸಿಕೊಟ್ಟಿದ್ರಲ್ಲ, ಎರಡು ಸಾವಿರದ ಹದಿನಾರು ಮಾಡಲು.
ಹದಿನೇಳು ಸರ್ ಅದು, ಟೂ ತೌಸಂಡ್ ಸೆವೆಂಟೀನ್ ಮಾಡಲು.
ಹದಿನೇಳು ಮಾಡಲ್ಲ?
ಹಾಂ, ಸೆವೆಂಟೀನ್ ಮಾಡಲು.
ಓಕೆ ಸರ್, ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ತರ್ಡ್ ಓನರ್ ಸರ್ ಅದು.
ನೀವು ತರ್ಡಾ?
ಹಾಂ, ತರ್ಡ್ ಓನರು.
ಓಕೆ, ಗಾಡಿ ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ.
ಹೌದು ಹೌದು.
ಹಾಂ, ರನ್ನಿಂಗಲ್ಲಿ ಎಷ್ಟಾಗೈತೆ ಸರ್ ಕಿಲೋಮೀಟ್ರ್ ಓಡಿರೋದು?
ಸರ್, ಅದು ಒಂದೂವರೆ ಓಡೋದು ಸರ್, ಒಂದು ಐವತ್ತೈದು ಓಡಿದೆ.
ಒಂದು ಲಕ್ಷದ ಐವತ್ತು ಸಾವಿರ ಹೊಡೈತ್ರಾ?
ಒಂದು ಲಕ್ಷ ಐವತ್ತೈದು ಸಾವಿರ ಓಡೋದು.
ಐವತ್ತೈದು ಸಾವಿರ.
ಹೌದು.
ಓಕೆ ಸರ್, ಇದು ಜೆನ್ಯೂನ್ ರೆಕಾರ್ಡೆಡಾ ಸರ್ ಇದು?
ಒರಿಜಿನಲ್ ಸರ್ ಅದು, ಒರಿಜಿನಲ್ ಗಾಡಿ ಪೇಂಟ್ ಆದ ಸರ್ ಅದು.
ಹೌದಾ?
ಒಂದು ಡೆಂಟ್ ಇಲ್ಲ, ಒಂದು ಸ್ಕ್ರಾಚ್ ಇಲ್ಲ ಗಾಡಿ ಗಾಡಿ ಮೇಲ್ಗಡೆ.
ಓಕೆ ಸರ್. ಹೌದಾ? ಓಕೆ ಸರ್, ಗಾಡಿ ಟೈರ್ ಪರ್ಸೆಂಟೇಜ್ ಇದೆ ಎಲ್ಲಿ ತನಕ ಐತೆ ಸರ್?
ಟೈರೆಲ್ಲ ಅರ್ಧ ಇದೆ ಸರ್.
ಒಂದು ಐವತ್ತು ಪರ್ಸೆಂಟ್ ತನಕ ಐತ್ರಿ?
ಹಾಂ, ಐವತ್ತು ಪರ್ಸೆಂಟ್ ಇದೆ ಎಲ್ಲ.
ಓಕೆ, ಸ್ಟೆಪ್ನಿ ಕೂಡ ಇದೆಯಾ ಗಾಡಿಗೆ?
ಹ್ಞೂ ಸರ್, ಎಲ್ಲ ಇದೆ.
ಓಕೆ ಸರ್, ಇನ್ನು engine condition, body condition sir?
Sir, body ಮೇಲೆ ಒಂದು ಒಂದು ಡೆಂಟ್ ಇಲ್ಲ ಸರ್ ಗಾಡಿ ಮೇಲ್ಗಡೆ, ಶೋರೂಮ್ ಪೇಂಟ್ ಗಾಡಿ ಐತೆ.
ಹೌದಾ?
ಹಾಂ.
ಓಕೆ, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕ್ರಿ ಕೆಲಸ ಸಣ್ಣ ಈ ಥರ ಈ ಥರ ಏನೂ ಪ್ರಾಬ್ಲಮ್ ಇಲ್ಲೇ ಗಾಡಿ ಮೇಲೆ?
ಒರಿಜಿನಾಲಿಟಿ ಸರ್ ಗಾಡಿ, ಯಾವುದೂ ಇಲ್ಲ. ಯಾವುದೂ ಇಲ್ಲ ಸರ್, ಒರಿಜಿನಾಲಿಟಿ ಐತೆ.
ಓಕೆ ಸರ್, ಮೈಲೇಜಲ್ಲಿ ಏನು ಬರಲಿಕ್ಕಿದೆ ಸರ್?
ಸರ್, ಮೈಲೇಜ್ ಎಲ್ಲ ಬರುತ್ತೆ ಸರ್, ಸಿಟಿ ಒಳಗಡೆ ಟ್ವೆಂಟಿ ಬರುತ್ತೆ, ಲಾಂಗ್ ಎಲ್ಲ ಹೋದ್ರೆ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಬರುತ್ತೆ.
ಏನು ಸರ್?
ಸರ್, ಟೌನ್ ಒಳಗಡೆ ಒಂದು ಟ್ವೆಂಟಿ ಬರುತ್ತೆ.
ಹಾಂ ಹಾಂ ಹಾಂ.
ಲಾಂಗ್ ಎಲ್ಲ ಹೋದ್ರೆ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಬರುತ್ತೆ ಸರ್.
ಓಕೆ ಸರ್, ಯಾವ್ದು ಐತ್ರಿ ಸರ್ ಇದು ಸ್ವಿಫ್ಟ್ದಾಗ ಗಾಡಿ?
ಸರ್?
ಸ್ವಿಫ್ಟಲ್ಲಿ ಯಾವ ಕಾರ್ ಇದು?
ಸ್ವಿಫ್ಟು ಟೂರ್ ಸರ್ ಅದು.
ಟೂರ್ಸಾ?
ಹಾಂ, ಟೂರು.
ಹಾಂ, ಓಕೆ ಸರ್. ಹಾಂ, ಗಾಡಿಗೆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರೋದಾ ಸರ್, ಎಫ್ ಸಿ, ಇನ್ಸೂರೆನ್ಸು?
ಹೌದು ಸರ್, ಎಲ್ಲ ರನ್ನಿಂಗ್ ಕೊಡ್ತೀನಿ ಸರ್.
ಓಕೆ, ಹಾಂ, ಎಲ್ಲಿ ತನಕ ಐತ್ರಿ ಸರ್ ಇನ್ಸೂರೆನ್ಸ್ ಪ್ರೆಸೆಂಟು?
ಸರ್, ಎಲ್ಲ ಒಂದೊಂದು ಫೈವ್ ಮಂತ್ಸು ಫ್ರೆಶ್ ಎಫ್ ಸಿ, ಒಂದು ಐದು ತಿಂಗಳು ಇನ್ಸೂರೆನ್ಸು, ಒಂದು ಐದು ತಿಂಗಳು ಟ್ಯಾಕ್ಸು.
ಹೌದಾ? ಹಾಂ ಹಾಂ. ಓಕೆ ಓಕೆ, ನಿಮ್ಮ ಕಡೆಯಿಂದ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ರಾ?
ಸೀಟ್ ಕವರು ಹೊಸದಿದೆ, ಸಿಸ್ಟಮ್ ಇದೆ, ಸ್ಪೀಕರ್ ಇದೆ.
ಓಕೆ.
ಹಾಂ, ಅಷ್ಟೇ ಸರ್, ಅಷ್ಟೇನಿಲ್ಲ.
ಓಕೆ ಸರ್, ಗಾಡಿ ಒಳಗೆ interior, power steering, power window, A C work, music system ಎಲ್ಲ ಕೂಡ ವರ್ಕಲ್ಲೇ ಇರೋದಾ?
ಹೌದು ಸರ್. ಎಲ್ಲ ಇದೆ ಸರ್, ಎಲ್ಲ ಎಲ್ಲ ಐತೆ.
ಓಕೆ ಸರ್, ರೇಟ್ ಏನು ಹೇಳಕತ್ತೀರಿ ಸರ್ ಗಾಡಿಗೆ?
ಸರ್, ತ್ರೀ ತರ್ಟಿ ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಸರ್, ನೆಗೋಷಿಯಬಲ್.
ಹ್ಞೂ, ಮೂರು ಲಕ್ಷದ ಮೂವತ್ತು ಸಾವಿರ ಹೇಳತ್ತೀರಾ?
ಹೌದೌದು.
ಓಕೆ, ಹೆಚ್ಚು ಕಡಿಮೆ ಅಂದರೆ ಏನಾಗುತ್ತೆ ಸರ್ ನಮ್ಮ ಕಡೆಯಿಂದ ಬಂದವರಿಗೆ?
ನಿಮ್ಮ ಕಡೆಯಿಂದ ಬಂದರೆ ಒಂದು ತ್ರೀ ಲ್ಯಾಕ್ ಕೊಡ್ತೀನಿ final final to final three lakh ಕೊಡ್ತೀನಿ.
ರೌಂಡ್ ಫಿಗರು ಮೂರು ಲಕ್ಷಕ್ಕೆ ಮಾಡಿಕೊಡ್ತೀರಾ?
ಮೂರು ಲಕ್ಷ ಮಾಡಿಕೊಡ್ತೀನಿ.
ಓಕೆ, ಏನಿದೆ ಫೈನಲ್ ರೇಟ್ ಆಗಿರುತ್ತೆ ಏನು ಸರ್ ಬಂದರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುವಂಥದ್ದು?
ಬನ್ನಿ ಸರ್, ಬಂದು ನೋಡಿ ಗಾಡಿ, ಮಾತಾಡೋಣ.
ಓಕೆ ಸರ್, ತಮ್ಮ ಲೊಕೇಶನ್ ಇರೋದು?
ಬೆಂಗಳೂರು ಸರ್, ಲಗ್ಗೆರೆ.
ಬೆಂಗಳೂರು ಲಗ್ಗೆರೆನಾ?
ಹೌದೌದು.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ ಸರ್?
ಹೌದು, ಐತೆ ನಂಬರು.
ಓಕೆ, ಇಂಜನ್ ಕಂಡೀಷನ್ಸ್ ಯಾವ ಥರ ಐತೆ ಸರ್ ಇದು? ಯಾಕಂದರೆ ತೊಗೊಂಡವರಿಗೆ ಏನೂ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ವಾ?
ಸರ್, ಒಂದು ಇಪ್ಪತ್ತು ಸಾವಿರ ಕೇಳ್ಬಿಟ್ಟು ನಾನೇ ಗ್ಯಾರಂಟಿ ಕೊಡ್ತೀನಿ ಸರ್ ಬೇಕಾದ್ರೆ.
ಹೌದಾ?
ಹಾಂ.
ಓಕೆ, ಅಷ್ಟು ಗಾಡಿ ಕಂಡೀಷನಾಗಿ ಇಟ್ಟಿದ್ದೀರಾ?
ಗಾಡಿ ಕಂಡೀಷನ್ ಸರ್, ಅದು ಒರಿಜಿನಾಲಿಟಿ ಐತೆ.
ಓಕೆ ಸರ್, ಇವಾಗ ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹೌದು, ಇದೆ ನಂಬರು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿರಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿಕೊಡಿ.
Okay sir, okay, ಆಯ್ತು.
Okay, thank you sir.
Thank you.